ಇಂಡೋನೇಷ್ಯಾದ ಜಕಾರ್ತಾದಲ್ಲಿ ಇಂದು ಮುರುಗನ್ ದೇವಸ್ಥಾನದ ಮಹಾಕುಂಭಾಭಿಷೇಕ ನಡೆದಿದ್ದು, ಪ್ರಧಾನಿ narendra modi ಅವರು ವರ್ಚುವಲ್ ಮೂಲಕ ಇದರಲ್ಲಿ ಪಾಲ್ಗೊಂಡು ಶುಭಾಶಯ ಕೋರಿದರು. ಭಾರತ ಮತ್ತು ಇಂಡೋನೇಷ್ಯಾದ ಸಂಬಂಧ ಸಾವಿರಾರು ವರ್ಷಗಳ ಹಿಂದಿನದು. ಎರಡೂ ದೇಶಗಳ ಸಂಸ್ಕೃತಿ ಭಿನ್ನವಾಗಿದ್ದರೂ ವಿವಿಧತೆಯಲ್ಲಿ ಏಕತೆ ಎನ್ನುವ ಸಾರವನ್ನು ಉಭಯ ದೇಶಗಳು ಒಪ್ಪಿಕೊಂಡಿವೆ. ಅದಕ್ಕೆ ಸಾಕ್ಷಿಯಾಗಿ ನಿಂತಿದೆ ಈ ಸನಾತನ ಧರ್ಮ ದೇವಾಲಯ ಎಂದು ಪ್ರಧಾನಿ ಹೇಳಿದರು. ಈ ದೇಗುಲವು ಇಂಡೋನೇಷ್ಯಾದ ವೈವಿಧ್ಯತೆ ಮತ್ತು ಸಾಂಸ್ಕೃತಿಕ ಏಕತೆಯನ್ನು ಸಾರುವ ಜೊತೆಗೆ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಇತಿಹಾಸದಲ್ಲಿ ಮಹತ್ವದ ಮೈಲುಗಲ್ಲನ್ನು ಗುರುತಿಸುತ್ತದೆ. ಈ ಮಹಾಕುಂಭಾಭಿಷೇಕವು ಎರಡೂ ದೇಶಗಳ ಏಕತೆ ಮತ್ತು ಪರಂಪರೆಗೆ ಹೊಸ ಆಧ್ಯಾತ್ಮಿಕ ಹೆಗ್ಗುರುತಾಗಿದೆ ಎಂದರು.
फिजिकली भले ही जकार्ता से सैकड़ों किलोमीटर दूर हूं, लेकिन मेरा मन
ಇಂಡೋ ಭಾರತದ ಇತಿಹಾಸವನ್ನು ಸಾರುವ ವಸ್ತು ಸಂಗ್ರಹಾಲಯ ಮತ್ತು ಧ್ಯಾನಕ್ಕಾಗಿ ಪ್ರಶಾಂತ ಉದ್ಯಾನವನವನ್ನು ದೇವಾಲಯದ ಪ್ರಾಂಗಣದಲ್ಲಿ ರೂಪಿಸಿರುವುದು ಉಭಯ ದೇಶಗಳ ನಡುವಿನ ಸ್ನೇಹ ಸಂಬಂಧವನ್ನು ತೋರಿಸುತ್ತದೆ.
इस आयोजन के उतने ही करीब है जितना भारत इंडोनेशिया के आपसी रिश्ते।
ಈ ದೇವಾಲಯದ ವಾಸ್ತುಶಿಲ್ಪವು ಭಾರತೀಯ, ಬಾಲಿನೀಸ್ ಮತ್ತು ಜಾವಾನೀಸ್ ಪ್ರಭಾವಗಳನ್ನು ಸಂಯೋಜಿಸುತ್ತದೆ.
अभी कुछ ही दिन पहले
ಈ ಮೂಲಕ ಇಂಡೋನೇಷ್ಯಾದ ಅಂತರ್ಗತ ಮೌಲ್ಯಗಳು ಮತ್ತು ಆಧ್ಯಾತ್ಮಿಕ ಪರಂಪರೆಯನ್ನು ಎತ್ತಿ ತೋರಿಸುತ್ತದೆ ಎಂದು ಪ್ರಧಾನಿ ಹೇಳಿದರು.
प्रेसिडेंट प्रबोवो भारत से 140 करोड़ भारतवासियों का प्यार लेकर गए।
2020ರಲ್ಲಿ ನಿರ್ಮಾಣ ಪ್ರಾರಂಭವಾದ ಈ ದೇವಾಲಯವು ವಿವಿಧ ದೇವತೆಗಳು, 40 ಮೀಟರ್ ಭವ್ಯವಾದ ರಾಜಗೋಪುರ ಮತ್ತು 21 ಮೀಟರ್ ಮುರುಗನ್ ಪ್ರತಿಮೆಯನ್ನು ಹೊಂದಿದೆ.
मुझे विश्वास है उनके जरिए आप सब हर भारतीय की शुभकामनाओं को वहां अनुभव कर रहे होंगे। मैं आप सभी को और भारत इंडोनेशिया समेत दुनिया भर में भगवान मुरुगन के करोड़ों भक्तों को जकार्ता टेम्पल के महाकुंभ अभिषेकम की बधाई देता हूं। मेरी कामना है तिरुपुगल के भजनों के माध्यम से भगवान मुरुगन का यशगान होता रहे। स्कंद षष्ठी कवचम के मंत्र सभी लोगों की रक्षा करे।